ನಾವು ಇವತ್ತು ಡಿ ಎಸ್ ಆರ್ ಇ ವಿ ಮೊಬಿಲಿಟಿಯ ಕಂಪನಿ ಹತ್ರ ಇದ್ದೀವಿ. ಇದೇ Auto. ಸೊ ಇದನ್ನ ಟೆಸ್ಟ್ ಡ್ರೈವ್ ಮಾಡಿ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ, ಬನ್ನಿ. ಪೊಲ್ಯೂಷನ್ ಫ್ರೀ, ಏನು ಹೊಗೆ ಬರಲ್ಲ. ನಾನು ಅವಾಗಿಂದ ಒಂದು ಯೂನಿಕ್ ಫೀಚರ್ ಹೇಳಿದ್ನಲ್ಲ, ಇದೇ ಡಿಸ್ಪ್ಲೇ. ಇದು ಲಗೇಜ್ ಇಡುವಂತ ಸ್ಪೇಸ್ ತುಂಬಾ ಸ್ಪೇಷಿಯಸ್ ಆಗಿದೆ. ಆರಾಮ್ಸೆ ನಿಮ್ ಲಗೇಜಸ್ ಎಲ್ಲ ಅಲ್ಲಿ ಇಡ್ಬೋದು. ಸೊ ಇದು ನಿಮ್ ಬ್ಯಾಟ್ರಿ ಪಾಯಿಂಟ್. ಇದು ಇಲ್ಲಿ ಬ್ಯಾಟ್ರಿ ಇರುತ್ತೆ. ಸೊ ಇದು ಚಾರ್ಜಿಂಗ್ ಪಾಯಿಂಟ್, ನೀವು ಚಾರ್ಜ್ ಮಾಡ್ಬೋದು. ಇದು ಬಂದು ಲೋಡ್ ಕಿಂಗ್ ಅಂತ ಕಾರ್ಗೋ. ಸೊ ಏನೇ ಲೋಡ್ ಮೆಟೀರಿಯಲ್ಸ್ ಆಗಿರ್ಬೋದು, ಇದ್ರಲ್ಲಿ ಶಿಫ್ಟ್ ಮಾಡ್ಬೋದು. ಈ ಕಂಪ್ನಿಯವರು ಎಲ್ರಿಗೂ ಒಂದು ಆ್ಯಪ್ ಫೆಸಿಲಿಟಿ ಕೊಡ್ತಿದ್ದಾರೆ. ನಿಮಗೆ ಲೋನ್ ಫೆಸಿಲಿಟೀಸ್ ಇದೆ. ಫಾರ್ಟಿ ಟು ಫಿಫ್ಟಿ ರುಪೀಸ್ ಅಂತ ಮ್ಯಾಕ್ಸಿಮಮ್. ಸೊ ಅಷ್ಟರಲ್ಲಿ ನೀವು ಒನ್ ತರ್ಟಿ ಕಿಲೋಮೀಟರ್ಸ್ ಆರಾಮ್ಸೆ ಡ್ರೈವ್ ಮಾಡ್ಬೋದು. ಹಾಯ್, ಹಲೋ ಆ್ಯಂಡ್ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Media Mind twenty four by seven YouTube channel. ನಾನು ಭಾವನಾ. ಸೊ ನಾವು ಇವತ್ತು D S R E V ಮೊಬಿಲಿಟಿಯ company ಹತ್ರ ಇದ್ದೀವಿ. ಇವರು ಬಂದು ಎಲೆಕ್ಟ್ರಿಕ್ ಆಟೋಗಳನ್ನ ತಯಾರಿಕೆ ಮಾಡ್ತಾರೆ. ಸೊ ಇವರು ಯಾವೆಲ್ಲ ಆಟೋನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಅದರ ವಿಶೇಷತೆಯನ್ನು ತಿಳಿಯೋಣ ಬನ್ನಿ. So D S R E V mobility ಕಂಪ್ನಿಯವರು ಮೂವತ್ತು ವರ್ಷಗಳ ಅನುಭವ ಪಡೆದಿದ್ದಾರೆ ಮತ್ತು ಇವರು ಗ್ರಾಹಕರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಇ ವಿ ಎಲೆಕ್ಟ್ರಿಕ್ ಅನ್ನೋ ಉದ್ಯಮದಲ್ಲಿ ಇವರು ತುಂಬ ಹೆಸರು ಮಾಡಿದ್ದಾರೆ ಮತ್ತು ಅವ್ರದ್ದೇ ಆದಂತಹ ಕಸ್ಟಮೈಸ್ಡ್ ಮ್ಯಾನುಫ್ಯಾಕ್ಚರಿಂಗು ಮಾಡ್ಕೊಂಡಿದ್ದಾರೆ. ಈ ಕಂಪ್ನಿಯ ಸಿ ಇ ಒ ಮತ್ತು ಎಮ್ ಡಿ ಆಗಿರುವ ಧನಶೇಖರ್ ರೆಡ್ಡಿ ಮತ್ತು ಡೈರೆಕ್ಟರ್ ರಾಕೇಶ್ ಶರ್ಮಾ. ಸೊ ಈ ಕಂಪ್ನಿ ಮ್ಯಾನುಫ್ಯಾಕ್ಚರ್ ಮಾ ಬೇಸ್ ಇರೋದು ಬಂದು ಬ್ಯಾಂಗ್ಳೂರಲ್ಲಿ ಮತ್ತು ಇವ್ರದ್ದು ಕಂಪ್ಲೀಟ್ ಮೇಡ್ ಇನ್ ಇಂಡಿಯಾ. ಏನೇ ಪಾರ್ಟ್ಸ್ ಆಗಿರ್ಬೋದು ಅಥವಾ ಏನೇ ಮ್ಯಾನುಫ್ಯಾಕ್ಚರಿಂಗ್ಗೆ ನೀಡ್ ಆಗಿರ್ಬೋದು, ಎಲ್ಲ ಇನ್ಹೌಸೇ ಇದೆ. ಈ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಇ ವಿ ಗ್ರಾಹಕರ ಆಟೋನ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ, ಬನ್ನಿ. ಸೊ ನೋಡಿ ವೀಕ್ಷಕರೇ, ಇದೇ Auto. ಸೊ ಇದನ್ನ ಟೆಸ್ಟ್ ಡ್ರೈವ್ ಮಾಡಿ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ, ಬನ್ನಿ. ಇದು D S R E V mobility model ಬಂದು ಇ ಸ್ಮಾರ್ಟ್, ವೆಹಿಕಲ್ ಕ್ಯಾಟಗರಿ ಬಂದು ಎಲ್ ಫೈವ್ ಎಮ್. ಆಮೇಲೆ ಸೀಟಿಂಗ್ ಕೆಪಾಸಿಟಿ ಬಂದು ಡಿ ಪ್ಲಸ್ ತ್ರೀ, ಅಂದರೆ driver seat plus back side three. Battery type ಬಂದು ಎಲ್ ಎಫ್ ಪಿ. ಸೊ ಈ ಬ್ಯಾಟ್ರಿ ಬಂದು ಲಿಥಿಯಂ ಫೆರೋ ಫಾಸ್ಫೇಟ್ ಅಂತ. ಸೊ ಇವಾಗ ಏನಾಗುತ್ತೆ ಅಂದರೆ, ನಾವು ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಚಾರ್ಜ್ ಮಾಡ್ಬೇಕಾದ್ರೆ ಒಂದು ಭಯ ಇರುತ್ತೆ, ತುಂಬ ಹೀಟಪ್ ಆಗಿಬಿಟ್ಟು ಎಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ. ಸೊ ಇದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, because ಏನಕ್ಕೆ ಅಂದರೆ ಇವರು ಅಂಥ ಫೀಚರ್ಸ್ನ ಅಳವಡಿಸಿದ್ದಾರೆ ಈ ಎಲೆಕ್ಟ್ರಿಕ್ ವೆಹಿಕಲಲ್ಲಿ. ಸೊ ಆ ಭಯನೂ ಇರಲ್ಲ ನಿಮಗೆ. ನೆಕ್ಸ್ಟು ಬ್ಯಾಟ್ರಿ ಕೆಪಾಸಿಟಿ ಬಂದು seventy six point eight volt. ಆಮೇಲೆ ಪೀಕ್ ಪವರ್ ಬಂದು six K W, peak torque ಬಂದು thirty five N M, top speed ಬಂದು ಫಿಫ್ಟಿ ಟು, Drive range I D C ಬಂದು one fifty seven kilometre, typical driving range ಬಂದು one thirty to one forty kilometre. ಆಮೇಲೆ ಗ್ರೇಡಬಿಲಿಟಿ ಬಂದು ಫಿಫ್ಟೀನ್ ಪರ್ಸೆಂಟ್, ವೀಲ್ ಬೇಸ್ ಬಂದು two zero two five M M, minimum ground clearance two hundred M M, suspension front helical spring with dampener, suspension gear helical spring with dampener, brake front rear, front disc brake, rear drum brake, tyre ಬಂದು four point five to ten, ohm charger fifteen. Strong body vehicle ಅಂದರೆ ಏನಂತ ಹೇಳಿದ್ರೆ ಇದಕ್ಕೆ ಸ್ಟೀಲ್ ಯೂಸ್ ಮಾಡಿದ್ದಾರೆ, ಬಾಡಿ ಕಂಪ್ಲೀಟ್ಲಿ ಸ್ಟೀಲಿಂದ ಆಗಿದೆ. ಇದಕ್ಕೆ ಯಾವುದೇ ರೀತಿಯಾದಂತಹ ವೈಬ್ರೇಷನ್ಸ್ ಇರಲ್ಲ. ಸೊ ಆರಾಮ್ಸೆ ಗಾಡಿ ಓಡಿಸ್ಬೋದು. ಇವಾಗ ನಾರ್ಮಲ್ ವೆಹಿಕಲ್ಸ್ ಎಲ್ಲ ನೀವು ನೋಡಿದರೆ ಒಂದು ಸ್ವಲ್ಪ ನಿಮಗೆ ವೈಬ್ರೇಷನ್ ಸಿಗುತ್ತೆ, ಅಥವಾ ನೀವು ಓಡಿಸ್ತಾ ಇರ್ಬೇಕಾದ್ರೆ ಅಷ್ಟು ಕಂಫರ್ಟ್ ಅನ್ಸಲ್ಲ. ಸೊ ಆ ಥರ ಎಲ್ಲ ಏನು ಪ್ರಾಬ್ಲಮ್ಸ್ ಇಲ್ಲ ಈ ವೆಹಿಕಲಲ್ಲಿ. ಮತ್ತು ಇನ್ನೊಂದು ಏನಂದರೆ ಇದಕ್ಕೆ ಆದಂತಹ ಇವಾಗ ಡ್ರೈವರ್ಸ್ದು ಆ್ಯಪ್ ಇರ್ಬೋದು, ಕಸ್ಟಮರ್ ಆ್ಯಪ್ ಇರ್ಬೋದು, ಸೊ ಅದಕ್ಕೆಲ್ಲ ಸ್ಮಾರ್ಟ್ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ವಿ ಸಿ ಯು ಎನಾಬಲ್ಡ್ ಅಂತ ಹೇಳಿದ್ರೆ ಬಂದು ಕಂಪ್ಲೀಟ್ ಬ್ಯಾಟ್ರಿ ಸೇಫ್ಟಿ ಇರುತ್ತೆ, ಮತ್ತು ಅದ್ರ ಕಂಟ್ರೋಲ್ಡ್ ಇರುತ್ತೆ, ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ವೆಹಿಕಲ್ಲು. ಡಿಸ್ಕ್ ಬ್ರೇಕ್ ಇದೆ ಗಾಡೀಲಿ. ವೆಹಿಕಲ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಡಿಸ್ಕ್ ಬ್ರೇಕ್ ಇರೋದ್ರಿಂದ ಅಷ್ಟು ಜರ್ಕ್ ಆಗೋದಿಲ್ಲ ಗಾಡಿ, ಮತ್ತು ಅಷ್ಟು ನಿಮಗೆ ಜಾಸ್ತಿ ವೈಬ್ರೇಷನ್ಸ್ ಫೀಲ್ ಇರಲ್ಲ. ಆಮೇಲೆ ಇದಕ್ಕೆ ಬಂದು ಎಲ್ ಇ ಡಿ ಲೈಟ್ಸ್ ಇದೆ. ಸೊ ವಿಷನ್ ಕರೆಕ್ಟಾಗಿರುತ್ತೆ ನಿಮಗೆ ಗಾಡಿ ಓಡಿಸ್ತಾ ಇರ್ಬೇಕಾದ್ರೆ. ನೈಟಲ್ಲಿ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಪ್ರಾಬ್ಲಿ ಏನು ನಿಮ್ಗೆ ಅಷ್ಟು ಡಿಸ್ಟರ್ಬೆನ್ಸ್ ಇರಲ್ಲ, ಏನಕ್ಕಂದರೆ ವ್ಯೂ ಕರೆಕ್ಟಾಗಿರುತ್ತೆ, ಏನಕ್ಕಂದರೆ they have used L E D lights. ನೋಡಿದ್ರಲ್ಲ ವೀಕ್ಷಕರೇ, ಏನು ಚೆನ್ನಾಗಿತ್ತು ಅಂದರೆ ನಾನಂತೂ ತುಂಬ ಕಂಫರ್ಟಬಲ್ ಆಗಿ ಓಡಿಸ್ದೆ ಆಟೋನ. Because ಅದನ್ನೇ ಹೇಳಿದ್ನಲ್ಲ ನಾನು, ಆಟೋ ಓಡಿಸೋರೇ ಬೇಕು ಅಂತ ಏನಿಲ್ಲ, because ಇದು ಎಕ್ಸಿಲೇಟರ್ ವೆಹಿಕಲ್. ಸೊ ಯಾರು ಬೇಕಂದ್ರೂ ಯೂಸ್ ಮಾಡ್ಬೋದು. ಮತ್ತು ಪೊಲ್ಯೂಷನ್ ಫ್ರೀ, ಏನು ಹೊಗೆ ಬರಲ್ಲ, ಮತ್ತು ಏನಂತ ಹೇಳ್ತಾರೆ ಎನ್ವಿರಾನ್ಮೆಂಟ್ಗೆ ಏನೂ ತೊಂದರೆ ಆಗಲ್ಲ, ತುಂಬ ಕಂಫರ್ಟಬಲ್ ಇದೆ. ಆಮೇಲೆ ನಿಮಗೆ ತುಂಬ ವಿಸಿಬಲ್ ಆಗಿದೆ ಸ್ಕ್ರೀನು, ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು, ಬ್ಯಾಟ್ರಿ ಎಷ್ಟಿದೆ ಎಲ್ಲ ನೀಟಾಗಿ ಗೊತ್ತಾಗತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ಬ್ಯಾಟ್ರಿ ಚಾರ್ಜ್ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ಬೋದು. ಮತ್ತು ಹಿಂದೆ ಕೂತ್ರೂ ಅಷ್ಟೇ ಕಸ್ಟಮರ್ಸ್ಗೆ ತುಂಬ ಕಂಫರ್ಟಬಲ್ ಆಗಿದೆ, because ಆ ಕಡೆ ಈ ಕಡೆ ಪ್ರೊಟೆಕ್ಷನ್ ಥರ ಡೋರ್ಸ್ ಇದೆ, ಆಮೇಲೆ ಹ್ಯಾಂಡಲ್ಸ್ ಇದೆ. ಸೊ ಅವ್ರ ಹ್ಯಾಂಡಲ್ ಸಹ ಇಟ್ಕೊಂಡು ಆರಾಮ್ಸೆ ಕಂಫರ್ಟಬಲ್ ಆಗಿ ಕೂರ್ಬೋದು, ತುಂಬ ಸ್ಪೇಷಿಯಸ್ ಆಗಿದೆ. ಇಲ್ಲಿ ಸಸ್ಪೆನ್ಷನ್ ಇದೆ, ಇದು ಡಿಸ್ಕ್ ಬ್ರೇಕ್, ಆಮೇಲೆ ಇದು ಎಲ್ ಇ ಡಿ ಲೈಟ್, ಇದು ಟ್ರಾನ್ಸ್ಪರೆಂಟ್ ವಿಂಡ್ಶೀಲ್ಡ್, ಆಮೇಲೆ ಡಿ ಎಸ್ ಆರ್ದು ಲೋಗೋ ಬರುತ್ತೆ ಇಲ್ಲಿ ಬ್ಯಾಡ್ಜ್. ಸೊ ಒಳಗಡೆ ಏನೇನು ಫೀಚರ್ಸ್ ಇದೆ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ನಿಮಗೆ ಯೂಟ್ಯೂಬ್ ಕನೆಕ್ಷನ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಮೋಡ್ ಚೇಂಜ್ ಮಾಡ್ಬೋದು ನೀವು. ಆಮೇಲೆ ಇದು ಬಾಡಿ ನೋಡಿದ್ರೆ ಇದು ಬಾಡಿ ಇಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ಬೋದು. ಇಲ್ಲಿ ನಿಮಗೆ ನ್ಯೂಟ್ರಲ್ ಡ್ರೈವ್ ಮೋಡಲ್ ಇದೆ, ಮತ್ತೆ ರಿವರ್ಸ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಕೆಳಗಡೆ ಚೇಂಜ್ ಮಾಡಬೇಕಾಗತ್ತೆ. ನಾನು ಅವಾಗಿಂದ ಒಂದು ಯೂನಿಕ್ ಫೀಚರ್ ಹೇಳಿದ್ನಲ್ಲ, ಇದೇ ಡಿಸ್ಪ್ಲೇ. ಸೊ ಈ ಡಿಸ್ಪ್ಲೇಯಲ್ಲಿ ನಿಮಗೆ ಕಿಲೋಮೀಟರ್ಸ್ ಆಗಿರ್ಬೋದು, ಆಮೇಲೆ ಯಾವ ಅಂದರೆ ಯಾವ ರೇಂಜಲ್ಲಿದೆ, ಆಮೇಲೆ ಬ್ಯಾಟ್ರಿ ಪರ್ಸೆಂಟೇಜ್ ನೋಡ್ಬೋದು, ಮತ್ತು ಯಾವ ಮೋಡಲ್ ಇದೆ ಅಂತ ಎಲ್ಲ ನೀವು ಈ ಡಿಸ್ಪ್ಲೇಲಿ ಚೆಕ್ ಮಾಡ್ಬೋದು. ಇದು ಕೀ, ನಿಮಗೆ ಕೀ ವೆಹಿಕಲ್ ಕೀ ಹಾಕೋದಕ್ಕೆ ನಿಮಗಿದೆ. ಆ್ಯಂಡ್ ಇನ್ನೊಂದು, ಇವಾಗ ನಿಮ್ಗೆ ಗೊತ್ತು ಸಮ್ಮರ್ ಅಂತ ತುಂಬ ಸೆಕೆ ಆಗತ್ತೆ. ಆಟೋದಲ್ಲಿ ಏನು ಫೀಚರ್ಸ್ ಇಲ್ವಲ್ಲಪ್ಪ, ಎಲ್ಲಿ ಇಟ್ಕೊಳ್ಳೋದು ವಾಟರ್ ಬಾಟ್ಲ್ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ಜ್ಯೂಸೇ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೀವು ಆರಾಮ್ಸೆ ವಾಟರ್ ಬಾಟಲ್ನ ಪ್ಲೇಸ್ ಮಾಡ್ಬೋದು. ವೆರಿ ಕಂಫರ್ಟಬಲ್ ಆಗಿದೆ, ಸ್ಪೇಷಿಯಸ್ ಆಗಿದೆ, ಓಡಿಸೋರಿಗಂತೂ ಕಂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಫ್ರಂಟು. ಸೊ ಬ್ಯಾಕ್ ಸೀಟಲ್ಲಿ ನಾನು ಆಗಲೇ ಹೇಳ್ದಂಗೆ ಯಾರೇ ಕಸ್ಟಮರ್ ಕೂತ್ಕೊಳ್ಳಿ, ಪ್ರೊಟೆಕ್ಷನ್ ಥರ ಡೋರ್ ಇದೆ ಇಲ್ಲಿ. ಸೊ ಇದನ್ನ ದಾಟಿ ಹೋದ್ರೆ you can also check ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತ, ಆರಾಮ್ಸೆ ಕಾಲು ಇಟ್ಕೊಳ್ಬಹುದು. ಆ್ಯಂಡ್ ಮೋರ್ ಓವರ್ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ರೆ ಹಂಪು ಅದು ಇದು ಹಳ್ಳ ದಿಂಡಿ ಎಲ್ಲ ಇರುತ್ತೆ. ಸೊ ಅದೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಇಲ್ಲಿ ನೋಡಿ ಹ್ಯಾಂಡ್ ರೆಸ್ಟ್ ಇದೆ. ಸೊ ಇದನ್ನ ಇಟ್ಕೊಂಡ್ರೆ ಪ್ರಾಬ್ಲಿ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ ರೈಡು. ಸೊ ಆಬ್ವಿಯಸ್ಲಿ ಹೆಣ್ಮಕ್ಳು ಆಟೋಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಡೆಫಿನೆಟ್ ಆಗಿ ಲಗೇಜ್ ಇರುತ್ತೆ. ಬನ್ನಿ, ಇದು ಲಗೇಜ್ ಇಡುವಂತ ಸ್ಪೇಸ್ ತುಂಬಾ ಸ್ಪೇಷಿಯಸ್ ಆಗಿದೆ. ಆರಾಮ್ಸೆ ನಿಮ್ ಲಗೇಜಸ್ ಎಲ್ಲ ಅಲ್ಲಿ ಇಡ್ಬೋದು. ಸೊ ನಿಮಗೆ ಬ್ಯಾಟ್ರಿ ಹೇಳ್ದೆ ಅಲ್ವಾ, ಎಲ್ಲಿದೆ ಬ್ಯಾಟ್ರಿ ಅಂತ. ಸೊ ಬ್ಯಾಟ್ರಿ ಇಲ್ಲಿದೆ. ಸೊ ಇದು ನಿಮ್ಮ ಬ್ಯಾಟ್ರಿ ಪಾಯಿಂಟ್, ಇದು ಇಲ್ಲಿ ಬ್ಯಾಟ್ರಿ ಇರುತ್ತೆ. ಸೊ ನಿಮಗೆ ಕೆಳಗಡೆ ನೋಡ್ಬೋದು, ಆಕ್ಚುಲಿ ತುಂಬಾ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಸೊ ಏನು ತಾಗೋದಿಲ್ಲ, ಮತ್ತೆ ಹಂಪು ಹಳ್ಳ ದಿಂಡಿಯಲ್ಲಂತೂ ಜಾಸ್ತಿ ವೈಬ್ರೇಷನ್ಸು ಆಗಲ್ಲ, ಅಳ್ಳಾಡೋದು ಇಲ್ಲ. So best thing what they have done actually for the Indian roads. ಅದಾದ್ಮೇಲೆ ನಿಮಗೆ ಎಲ್ಲರಿಗೂ ಇ ವಿ ವೆಹಿಕಲ್ ಅಂದರೆ ಆಬ್ವಿಯಸ್ಲಿ ಚಾರ್ಜ್ ಮಾಡಬೇಕು. ಸೊ ಚಾರ್ಜಿಂಗ್ ಪಾಯಿಂಟ್ ಎಲ್ಲಿದೆ ಅಂತ ಯೋಚನೆ ಮಾಡ್ತಿದ್ದೀರಾ, ಬನ್ನಿ. ಸೊ ಇದು ಚಾರ್ಜಿಂಗ್ ಪಾಯಿಂಟ್, ನೀವು ಚಾರ್ಜ್ ಮಾಡ್ಬೋದು. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಏನು ಅಂತ ಎಲ್ಲ ಡಿಸ್ಪ್ಲೇ ಅಲ್ಲೇ ಗೊತ್ತಾಗುತ್ತೆ. So this is one of the thing. And ಈ ಕಂಪ್ಲೀಟ್ ಬಾಡಿ ಏನಿದೆ ಅಲ್ಲ, ಕಂಪ್ಲೀಟ್ ಸ್ಟೀಲ್ ಬಾಡಿ ಇದು. ಸೊ ಗೊತ್ತಾಗುತ್ತೆ ನಿಮಗೆ ಕಂಪ್ಲೀಟ್ ಸ್ಟೀಲ್ ಬಾಡಿ ಮತ್ತು ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಸೊ ನಮ್ಮ ಹಳೆ ಆಟೋಗಳಕ್ಕಿಂತ ಈ ಆಟೋ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಈ ಕಂಪ್ನಿಯವರು ಲೋಡ್ಗೋಸ್ಕರ ಅಂತಾನೆ ಒಂದು ವೆಹಿಕಲ್ ಮಾಡಿದ್ದಾರೆ. ಅದರಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅನ್ನೋ ತಿಳಿಯೋಣ ಬನ್ನಿ. ಇದು ಬಂದು ಲೋಡ್ ಕಿಂಗ್ ಅಂತ ಕಾರ್ಗೋ. ಸೊ ಏನೇ ಲೋಡ್ ಮೆಟೀರಿಯಲ್ಸ್ ಆಗಿರ್ಬೋದು ಇದ್ರಲ್ಲಿ ಶಿಫ್ಟ್ ಮಾಡ್ಬೋದು. ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಸಸ್ಪೆನ್ಷನ್ ಇದೆ, ಡಿಸ್ಕ್ ಬ್ರೇಕ್ ಇದೆ, L E D L E D light ಇದೆ, ಆಮೇಲೆ ಡಿ ಎಸ್ ಆರ್ದವ್ರದ್ದು ಲೋಗೋ ಬರುತ್ತೆ ಇಲ್ಲಿ, ಮತ್ತು ಟ್ರಾನ್ಸ್ಪರೆಂಟ್ ವಿಂಡ್ ಶೀಲ್ಡ್ ಇದೆ. ಸೊ ಒಳಗಡೆ ಬಂದರೆ ನಿಮಗೆ ನೋಡ್ಬೋದು ಫುಲ್ ಕವರ್ಡ್ ಕ್ಯಾಬಿನ್ ಸಿಗುತ್ತೆ ನಿಮಗೆ. ಸೊ ಆ್ಯಸ್ ಯೂಶುವಲ್ ಅದೇ ಥರ ಇವಾಗ ನಿಮಗೆ ಡಿಸ್ಪ್ಲೇ ಇರುತ್ತೆ ಕಂಪ್ಲೀಟ್, ನಿಮಗೆ ಎಷ್ಟು ಕಿಲೋಮೀಟರ್ಸ್ ಆಗಿದೆ ಮತ್ತು ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅದೆಲ್ಲ ನೀವು ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು. ಕೀ ಪಾಯಿಂಟ್ ಇದೆ, ಮತ್ತು ನಿಮ್ಗೆ ಏನಾದರೂ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದರೆ ಆ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಆರಾಮ್ಸೆಗೆ ಯೂಸ್ ಮಾಡ್ಬೋದು ಇಲ್ಲಿ. ಸೊ ನೋಡ್ಬೋದಲ್ಲ, ಕಂಪ್ಲೀಟ್ ಕವರ್ಡ್ ಆಗಿದೆ ಕ್ಯಾಬಿನ್, ತುಂಬ ಸೇಫ್ಟಿ ಸಹ ಇದೆ.
ಸೊ ಇಲ್ಲಿ ನಿಮಗೆ ಬಂದು ಡಾಕ್ಯುಮೆಂಟ್ಸ್ ಇಡ್ಬೋದು. ಎರಡು ಕಡೆನೂ ನಿಮಗೆ ಆಪ್ಷನ್ಸ್ ಇದೆ ಡಾಕ್ಯುಮೆಂಟ್ಸ್ ಇಡೋದಕ್ಕೆ. ಆಸ್ ಯೂಶುವಲ್ ಇಲ್ಲಿ ನಿಮಗೆ ನ್ಯೂಟ್ರಲ್ಲು, ಡ್ರೈವ್ ಮತ್ತು ರಿವರ್ಸ್ ಮೋಡ್ ಸಿಗುತ್ತೆ ನಿಮಗೆ. On and off, key point ಮತ್ತು ಇದೆ ಡಿಸ್ಪ್ಲೇ. ಇಲ್ಲಿ ನಿಮಗೆ ಎಷ್ಟು ಕಿಲೋಮೀಟರ್ಸ್ ಹೋಗಿದೆ, ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಎಲ್ಲ ಕ್ಲಿಯರ್ ವಿಷನ್ ಸಿಗುತ್ತೆ. ಆಮೇಲೆ ಇಲ್ಲಿ ಮೋಡ್ ಚೇಂಜ್ ಮಾಡ್ಬೋದು, ಎಕೋ, ಸಿಟಿ ಮತ್ತು ಸ್ಪೋರ್ಟ್ಸು. ಅದಾದಮೇಲೆ ಇಲ್ಲಿ ನಿಮಗೆ ಬ್ಲೂಟೂತ್ ಕನೆಕ್ಟರ್ ಇದೆ, ಆ ಪಾಯಿಂಟು ಸಹ ಇದೆ ನಿಮಗೆ. ಸೊ ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಕವರ್ ಆಗಿದೆ. ಮತ್ತೆ ಇಲ್ಲಿ ನಿಮಗೆ ಬಾಟಲ್ ಆದ್ರೂ ಏನಾದರೂ ವಾಟರ್ ಬಾಟಲ್ಸ್ ಇಡ್ಬೋದು, ಆ ಫೆಸಿಲಿಟಿ ಸಹ ಇದೆ. ತುಂಬಾ ಸ್ಪೇಷಿಯಸ್ ಆಗಿದೆ, ಆರಾಮ್ಸಾಗಿ ಇಬ್ರು ಕೂರ್ಬೋದು ಇಲ್ಲಿ. ಇಲ್ಲಿ ನಾ ಹೇಳ್ದಂಗೆ ಹ್ಯಾಂಡ್ ಬ್ರೇಕ್ ಇದೆ, ಮತ್ತೆ ಆ ಕಡೆ ಬೂಸ್ಟರ್ ಇದೆ. ಸೊ ಅಪ್ಪಲ್ಲೆಲ್ಲ ಇದ್ದಾಗ ಈಸಿಯಾಗಿ ನೀವು ಗೇರ್ ಚೇಂಜ್ ಮಾಡಿ ಹೋಗ್ಬೋದು. ಸೊ ನೋಡಿದ್ರಲ್ಲ, ಇದು ಫುಲ್ ಬಾಡಿ. ಸೊ ಇದರಲ್ಲಿ ಮೂರ್ ತರ ಇದೆ, ಒಂದು ಫುಲ್ ಬಾಡಿ, ಹಾಫ್ ಬಾಡಿ ಮತ್ತೆ ಫ್ಲಾಟ್ ಬಾಡಿ ಅಂತ. ಸೊ ನೀವು ಚೆಕ್ ಮಾಡ್ಬೋದು. ಇ ಕಾಮರ್ಸ್ ಎಲ್ಲ ಇರುತ್ತಲ್ಲ, ಸೊ ಅವ್ರಿಗೆಲ್ಲ ಆ್ಯಕ್ಚುಲಿ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಪೆಟ್ರೋಲ್ ಸೇವ್ ಮಾಡ್ಬೋದು, ಜಾಸ್ತಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಬೋದು ಕಮ್ಮಿ ಖರ್ಚಿಗೆ. ಮತ್ತು ಸ್ಪೇಷಿಯಸ್ ಆಗಿದೆ, ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ. ಸೊ ಮುಂಚೆನೇ ಹೇಳ್ದಂಗೆ ಫೈವ್ ಫಿಫ್ಟಿ ಕೆ ಜಿಸ್ ತನಕನೂ ಇದರಲ್ಲಿ ನಾವು ಲೋಡ್ ಮಾಡ್ಬೋದು. ಸೊ ಬ್ಯಾಟ್ರಿ ಮತ್ತು ಚಾರ್ಜಿಂಗ್ ಪಾಯಿಂಟ್ ನಿಮ್ಗೆ ಇಲ್ಲಿರುತ್ತೆ. So easy to charge actually. ಈ ವೆಹಿಕಲ್ ನೋಡಿದ್ರಲ್ಲ, ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ. ಸೊ ಡ್ರೈವರ್ಸ್ಗೆ ಇನ್ನೊಂದು ಏನಪ್ಪ ಅಂದರೆ, ನಿಮ್ಮ ರೆಗ್ಯುಲರ್ ವೆಹಿಕಲ್ಸ್ಗೆ ಹೆಂಗೆ ನೀವು ಡೀಸೆಲ್ಸ್ಗೆ ಮತ್ತು ಅದು ಮೇಂಟೆನೆನ್ಸ್ಗೆ ಖರ್ಚು ಮಾಡ್ತೀರಾ, ಇದಕ್ಕೆ ಝೀರೋ ಮೇಂಟೆನೆನ್ಸ್, ಏನು ಖರ್ಚಿಲ್ಲ. ಫಾರ್ಟಿ ಟು ಫಿಫ್ಟಿ ರುಪೀಸಲ್ಲಿ ನೀವು ಚಾರ್ಜ್ ಮಾಡಿದ್ರೆ ನೂರ ಮೂವತ್ತು ಕಿಲೋಮೀಟ್ರ್ ಆರಾಮ್ಸೆಗೆ ಓಡಿಸ್ಬೋದು. ಮತ್ತು ಲೋನ್ ಫೆಸಿಲಿಟೀಸ್ ಎಲ್ಲ ಅವೈಲೇಬಲ್ ಇದೆ ನಿಮಗೆ. ಒಂದ್ಸತಿ ಬಂದು ಟೆಸ್ಟ್ ಡ್ರೈವ್ ಸಹ ಮಾಡ್ಬೋದು. ಮತ್ತು ಈಗ ಇ ಕಾಮರ್ಸ್ ಇದೆಲ್ಲ ಇರುತ್ತಲ್ಲ, ಸೊ ಅವ್ರಿಗೆಲ್ಲ ಅಂತೂ ನೆಕ್ಸ್ಟ್ ಲೆವೆಲ್ ಬೆನಿಫಿಟ್ಟು. ಯಾಕಂದರೆ ಕಮ್ಮಿ ದುಡ್ಡಿಗೆ ಜಾಸ್ತಿ ಕಿಲೋಮೀಟರ್ಸ್ ಓಡಿಸ್ ಓಡಿಸೋದ್ರಿಂದ ಸೊ ಡೆಲಿವರಿಗಾಗಿರ್ಬೋದು, ಮತ್ತೊಂದು ಕೆಲಸಗಳಿಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಇದಕ್ಕೆ ರಿಲೇಟೆಡ್ ಏನೇ ನಿಮಗೆ ಇನ್ಫಾರ್ಮೇಷನ್ಸ್ ಬೇಕಾದರೂ ಸ್ಕ್ರೀನಲ್ಲಿ ಕಾಣಿಸುವಂಥ ನಂಬರಿಗೆ ಕಾಲ್ ಮಾಡಿ. ಸೊ ಇದರಲ್ಲಿ ಇನ್ನೊಂದು ಫೀಚರ್ ಏನಪ್ಪ ಅಂತ ಹೇಳಿದ್ರೆ infographic T F T screen ಅಂತ. ಸೊ ಈ ಸ್ಕ್ರೀನಲ್ಲಿ ನೀವು ಎಷ್ಟು ಡ್ರೈವ್ ಮಾಡ್ತಿದ್ದೀರಾ ಮತ್ತು ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಮತ್ತು ಎಲ್ಲ ನಿಮಗೆ ಕ್ಲಿಯರ್ ಆಗಿ ನಿಮ್ಗೆ ಅಲ್ಲೇ ವಿಜುವಲ್ ಕಾಣಿಸುತ್ತೆ. ಮತ್ತು ಇನ್ನೊಂದು ಏನಂದರೆ ಬಾ ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಯಾವಾಗ ಚಾರ್ಜ್ ಮಾಡಬೇಕು ಮತ್ತು ಇನ್ನೂ ಎಷ್ಟು ಕಿಲೋಮೀಟರ್ ತನಕ ನೀವು ಆಟೋ ಓಡಿಸ್ಬೋದು ಅಂತ ಕ್ಲಿಯರ್ ವಿಷನ್ ಕೊಡುತ್ತೆ. It is one of the best features what they have. ಡ್ರೈವರ್ಸ್ಗೆಲ್ಲ ತುಂಬ you help ಆಗುತ್ತೆ ಇದು. ಈ ಕಂಪ್ನಿಯವರು ಎಲ್ರಿಗೂ ಒಂದು ಆ್ಯಪ್ ಫೆಸಿಲಿಟಿ ಕೊಡ್ತಿದ್ದಾರೆ. ಏನಪ್ಪ ಆ್ಯಪು ಅಂತ ಕೇಳ್ತಾ ಇದ್ದೀರಾ? ಹೌದು. ಸೊ ಮೊದಲನೇಗೆ ಬಂದು ಲೈವ್ ಲೊಕೇಶನ್. ಸೊ ಇವಾಗ ಆಟೋ ಲೈವ್ ಲೊಕೇಶನ್ನ ಟ್ರ್ಯಾಕ್ ಮಾಡ್ಬೋದು. ಹೆಂಗೆ ಟ್ರ್ಯಾಕ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಕೊಟ್ಟಿರುವಂಥ ಆ್ಯಪಲ್ಲಿ ಆಟೋ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡ್ಬೋದು. ಸೊ ಕಳ್ತನ ಆಗುತ್ತೆ, ಯಾರೋ ಕದೀತಾರೆ ಅನ್ನೋದನ್ನು ಭಯ ಪಡೋ ಹಾಗಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇರೋ ಜಾಗದಲ್ಲಿ ಯಾರು ನಿಮ್ಮ ಆಟೋ ತೊಗೊಂಡೋಗಿರ್ತಾರೆ ಅದನ್ನ ಸ್ಟಾಪ್ ಕೂಡ ಮಾಡ್ಬೋದು. ಸೊ ಪರ್ಚೇಸ್ ಮಾಡೋದಕ್ಕೆ ಏನೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ ಕಂಪ್ನಿಯವರು ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ನಿಮಗೆ ಲೋನ್ ಫೆಸಿಲಿಟೀಸ್ ಇದೆ. ಫಾರ್ಟಿ ಟು ಫಿಫ್ಟಿ ರುಪೀಸ್ ಅಂತ ಮ್ಯಾಕ್ಸಿಮಮ್. ಸೊ ಅಷ್ಟರಲ್ಲಿ ನೀವು ಒನ್ ತರ್ಟಿ ಕಿಲೋಮೀಟರ್ಸ್ ಆರಾಮ್ಸೆ ಡ್ರೈವ್ ಮಾಡ್ಬೋದು. ಮತ್ತು ಡ್ರೈವರ್ಸ್ಗೆ ನಿಮಗೆ ಸೀಟಿಂಗ್ ಆಗಿರ್ಬೋದು, ಮತ್ತು ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನೀವು ತರ್ಡ್ ಏನು ನಿಮಗೆ ಗ್ಯಾಸ್ಗೆ ಯೂಸ್ ಮಾಡ್ತಾ ಇದ್ದೀರಾ ಗೊತ್ತಾ ಅಮೌಂಟು, ಆ ಗ್ಯಾಸಿಗೆ ಯೂಸ್ ಮಾಡ್ತಿರೋ ಅಮೌಂಟ್ನ ನೀವು ಸೇವ್ ಮಾಡಿ ಇ ಎಮ್ ಐ ಕಟ್ಬೋದು. ಅಷ್ಟು ಬೆನಿಫಿಟ್ಸ್ ಇದೆ ಈ ಆಟೋದಲ್ಲಿ. ನಾನು ಹೇಳ್ದಂಗೆ ಥರ್ಟಿ ಟು ಫಾರ್ಟಿ ರುಪೀಸಲ್ಲೇ ನಿನ್ನ ಖರ್ಚು ಮುಗ್ದೋಗುತ್ತೆ. ಮತ್ತು ಏನೇ ಮೇಂಟೆನೆನ್ಸ್ ಚಾರ್ಜಸ್ಸು ಇಲ್ಲ. ಈ ಕಂಪ್ನಿಯವರು ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ, ಯಾವುದೇ ಆದಂತಹ ಡೀಲರ್ಸ್ ಆಗಿರ್ಬೋದು ಇವ್ರನ್ನ ಸಂಪರ್ಸ್ಕೋಬೋದು. ಸೊ ಇವರು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪ್ಯಾನ್ ಇಂಡಿಯಾನೂ ಇದೆ. ಸೊ ಎಲ್ಲಿ ಬೇಕಾದರೂ ಡೀಲರ್ಶಿಪ್ ಕೊಡ್ತಾರೆ. ಸೊ ನಿಮ್ಗೆ ಏನೇ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂತಹ ನಂಬರಿಗೆ ಕಾಲ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು D S R E V mobility company ಬಗ್ಗೆ ಎಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅಂತ. ಸೊ ಈ ವೆಹಿಕಲ್ಸ್ ಬಗ್ಗೆ ನೀವು ಟೆಸ್ಟ್ ಡ್ರೈವ್ ಆಗಿರ್ಬೋದು, ಡೀಲರ್ಶಿಪ್ ಆಗಿರ್ಬೋದು, ಏನೇ ರೀತಿಯಾದಂಥ ಎನ್ಕ್ವೈರೀಸ್ ಆಗಿರ್ಬೋದು, ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ನಂಬರಿಗೆ ಸಂಪರ್ಕಿಸಿ. ಅವರು ನಿಮಗೆ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ ಬೇಕಾದ್ರೂ ಅವ್ರು ನಿಮಗೆ ತಲುಪಿಸ್ತಾರೆ. ನೋಡ್ತಾ ಇದ್ದೀರಲ್ಲ, ಇದು Media Mind twenty four bar seven YouTube ಚಾನಲ್ನ ವಿಶೇಷ ಕಾರ್ಯಕ್ರಮ. ಸೊ ಹೆಚ್ಚಿನ ವಿಡಿಯೋ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.